अजरी व मात्रा है तस्माह अलंग माने को जिसमें निश्चमाना है इंद्रोज्ञ बचेगर चबदरा आवो दिव्य हमारा बंधु या आवो

م اي ها م اي ها शभावयन्तो दौराजे अर्जिनम्भारम् च दीपमूले स्थितो ब्रह्म दीपमध्ये जनार्दनः दीपाग्रे शङ्करः प्रोक्तः दीपज्योतिर्नमोऽस्तु ते भो दीपदेविरूपस्तुम् प्रदीपिता यावत्कर्म कर्म समाप्त्य सुस्थिरा भव शुभम् शुभम् शुभम्

ಆಪೋ ಜ್ಯೋತಿರೋ ಮೃತ ಬ್ರಹ್ಮವತ್ವ ಪವಿತ್ರ ಅಂಗೀರಸೋ ಓಂ ಸರ್ಗಾಪವರ್ಗೇ ನಾರಾಯಣಿ ನಮೋಸ್ತುತೇ ಸ್ವಾಹಾ you uh -oh. सरितो रहेना हम तरह मना साधु जमा आना ये तेरा शंक्योर में आ भदस्या भ्रांचि पड़ो रीजा बाना धनेशो धनासो बारत्तो में अप्पल यंदी एक्वा ಸಂಪರ್ಕ ಸಿಕ್ಕಿತು ಅವರ ಮುಖಾಂತರ ಅವರು ಹೇಳುವ ನಾನು ಬಂದ ಹಾಗೆ ಯಾರು ಇಲ್ಲಿ ಹೇಳಿದರು ನಿನ್ನೆ ಇಲ್ಲಿ ಕಾಣ್ತದೆ ಹಾ ಗುರುಗಳು ಏನೋ ಮಾತಾಡ್ಬೇಕಾದ್ರೆ ಒಂದು ಎಂಥದ್ದು ಹೇಳಿದ್ರು ಅಂತ ಹೇಳಿ ಇಂತಹ ಒಂದು ನಮಗೆ ಗುರುಗಳು ನಿನ್ನೆ ಮಾತಾಡ್ಬೇಕು ನಿನ್ನೆ ಇವತ್ತೇನೋ ಹೇಳಿದ್ರು ಹಾ ಹೀಗೆ ಹೇಳಿದರು ನಮಗೆ ನಿನ್ನೆ ಅಂತ ಆ ಒಂದು ಪ್ರೇರಣೆ ಇದೆಯಲ್ಲ ಇಂಥವರ ಸತ್ಸಂಗ ಸಂಗತಿ ಸುಜನೈ ಸಹ ಒಳ್ಳೆಯವರ ಜೊತೆಗೆ ಸಾಧಕರ ಜೊತೆಗೆ ಸಂಗತಿ ಒಂದಷ್ಟೊತ್ತು ಮಾತನಾಡೋದು ಕೂಡ ಅದು ದೊಡ್ಡ ಸಾಧನೆ ಅದು ಗುಂಪಲಕ್ಕ ಅಂತಹ ಸತ್ಸಂಗ ನಿತ್ಯ ನಿರಂತರ ನಿಮ್ಮ ಪಾಲಿಗೆ ಸಿಗುವ ಹಾಗಾಗಲಿ ದೇವತಾರಾಧನೆಯನ್ನು ಸಮಾಜದ ಸತ್ಕಾರ್ಯಗಳನ್ನು ನಿಷ್ಠೆಯಿಂದ ನಡೆಸಿಕೊಂಡು ಬರಲಿಕ್ಕೆ ಬೇಕಾದ ಶಕ್ತಿ ಸಾಮರ್ಥ್ಯ ಅನುಕೂಲವನ್ನು ನಮಗೆಲ್ಲ ಅನುಗ್ರಹ ಮಾಡಿ ಇನ್ನಷ್ಟು ವ್ಯವಸ್ಥಿತವಾಗಿ ಎಷ್ಟು ಸಂಖ್ಯೆ ಉಂಟ ಆದರೆ ಎರಡು ಪಟ್ಟು ನಾಲ್ಕು ಪಟ್ಟು ಸಮಾಜವನ್ನು ಕಟ್ಟಲಿಕ್ಕೆ ಶಕ್ತಿ ಕೊಡ್ತಾನೆ ಇಂದು ಹುಡುಗರೆಲ್ಲ ಇದ್ದರೆ ಸಾಧನೆ ಮಾಡಲಿಕ್ಕಾಗ್ತದೆ ಆಗ್ತದೆ ಒಂದು ಒಳ್ಳೆ ದಾರಿಯಲ್ಲಿ ಮುನ್ನಡೆದಾಗ ನೂರಾರು ಸಾವಿರಾರು ಜನ ಬರ್ತಾರೆ ಈ ಮೂಲಕವಾಗಿ ಸಮಾಜದ ಸ್ವಾಸ್ಥ್ಯ ಉಳಿಸಿಕೊಳ್ಳಲಿಕ್ಕೆ ಬೇಕಾದಂಥ ಕೆಲಸವನ್ನು ಮಾಡಲಿಕ್ಕೆ ಬೇಕಾದ ಶಕ್ತಿಯನ್ನ ತಾಯಿಯ ಅನುಗ್ರಹ ಮಾಡಲಿ ಅಂತ ತಾಯಿಯ ಸನ್ನಿಧಿಯಲ್ಲಿ ಸಮರ್ಪಿಸಿ ಪ್ರಾರ್ಥನೆ ಮಾಡಿ ಓಂ ಸರ್ವಸ್ವರೂಪ ಮಹಾಕಾಳಿ ಮಹಾಲಕ್ಷ್ಮೀ ಮಹಾ ಸರಸ್ವತ್ಯಾತ್ಮಿಕಾಯಿ ಮನೋರಥ ಪ್ರಾರ್ಥನಾ ಸಮರ್ಪೆಯ 안에다 절름나게 뿌리고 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 절름 ਵੇਦ ਟੁੱਟਿ ਲੋਇ ਜੀਸੂ ਪਰਿਸੀਰੂਏ ਨੰਨ ਸਰਦਿਆ ਜਾਦੇ ਉਸੋ